ರಾಜ್ಯದಲ್ಲಿ ಮಾದರಿಯಾಗುವಂತೆ ಈ ಬಾರಿ ಕಿತ್ತೂರು ಉತ್ಸವ ಆಚರಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಕಿತ್ತೂರು ತಾಲೂಕಿನಲ್ಲಿ ಕರೆಯಲಾದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಳೆದ ಬಾರಿಯ ಉತ್ಸವದಲ್ಲಿ ಆಗಿರುವ ಲೋಪ ಸರಿಪಡಿಸಲಾಗುವುದು. ಕಳೆದ ಬಾರಿಯ ಪಟ್ಟಿ ಆಧರಿಸಿ ಈ ಬಾರಿ ಕಲಾವಿದರು ಮತ್ತು ಸಾಹಿತಿಗಳ ಬದಲಾವಣೆ ಮಾಡಲಾಗುವುದು ಎಂದರು. ಕಳೆದ ವರ್ಷ ಆಗಿರುವ ಲೋಪ ಸರಿಪಡಿಸಲಾಗುವುದು. ಮೆರವಣಿಗೆ ಮಧ್ಯಾಹ್ನ ಹನ್ನೆರಡಕ್ಕೆ ಉದ್ಘಾಟನೆ ಮಾಡಲಾಗುವುದು. ಕಳೆದ ಕಲಾವಿದರು, ಸಾಹಿತಿಗಳನ್ನು ಬದಲಾವಣೆ ಮಾಡಲಾಗುವುದು ಎಂದರು.
ಈಗಾಗಲೇ ಸುಮಾರು ಎಂಟತ್ತು ನಿಮ್ಮ ಪ್ರಶ್ನೆಗಳಿಗೆ ಶಾಸಕರು ಸರಿಯಾದ ದಿಕ್ಕಿನಲ್ಲಿ ಉತ್ತರ ಕೊಡೋದನ್ನು ನಾನು ಭಾವಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಬರೋಕ್ಕಿಂತ ಮುಂಚೆ ಕೆಲವು ನಾವು ಹೈವೇಯಲ್ಲಿ ಚರ್ಚೆ ಮಾಡಿದ್ವಿ. ಏನು ಕಳೆದ ಸಾರಿ ಲೋಪದೋಷ ಆಗಿದೆ ಅಥವಾ ಹಿಂದಿನ ಸಾರಿ ಆಗಿದೆ, ಅದು ಸರಿ ಮಾಡಬೇಕಂತ. ಅದು ಹಿಂದಿನ ಬಿಲ್ ಬಾಕಿ ಇರ್ಬೋದು. ಉತ್ಸವಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಅವ್ರು ತಂದು ನಿಲ್ಲಿಸಿ ಅದು ಅಸ್ತವ್ಯಸ್ತ ಆಗ್ತದೆ ಅಂತ ನಾವು ಕೂಡ ಗಮನಿಸಿದ್ವಿ. ಈ ಸಾರಿ ಅವನ್ನ ಹನ್ನೊಂದು ಗಂಟೆಗೆ ನಿಂತು ಹನ್ನೆರಡು ಗಂಟೆಗೆ ನಮ್ಮ ಮೆರವಣಿಗೆ ಪ್ರಾರಂಭ ಆಗ್ತಾರೆ. ಯಾವಾಗ ಕೂಡ ನಾವು ಹನ್ನೊಂದರೊಳಗೆ ಅದನ್ನ ಅಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಮೆರವಣಿಗೆ ಹನ್ನೆರಡಕ್ಕೆ ಪ್ರಾರಂಭ, ಒಂದು ಗಂಟೆ ಒಂದೂವರೆಯಲ್ಲಿ ಮುಗಿತೈತಿ. ಅಷ್ಟಾದ್ರೆ ಎಲ್ಲರೂ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ. ಇನ್ನು ಒಂದು ಯಾವುದೋ ಭಾಗದಲ್ಲಿ ಬಂದಲ್ಲಿ ನಮ್ಮ ಮುಂದೆ ಸಾಗೋದಿಲ್ಲ ಅಂತ ಹೇಳಿದ್ರೆ ಅದು ಶಾಸಕರು ಕೂಡ ನೇತೃತ್ವ ವಹಿಸ್ತಾರೆ. ಮತ್ತೆ ಅಲ್ಲಿ ನೀವು ಇರ್ಬೇಕಾಗ್ತದೆ. ಏನ್ ಸಲಹೆ ಕೊಟ್ಟಿದ್ರಿ ನೀವು ಅಲ್ಲಿ ಇದ್ರೆ ಅದಕ್ಕೆ ಇನ್ನೂ ಹೆಚ್ಚು ಹೊರಗೆ ಬರ್ತದೆ. ನಿಮ್ ಜೊತೆ ಜನ ತಂದ್ರೆ ಅದನ್ನ ಕೊನೆಯ ಹೊರಗೆ ಮೂಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಬಹುದಿನಗಳಿಂದ ವೇದಿಕೆ ಮೇಲೆ ಅದೇ ಜನ ರಿಪೀಟ್ ಆಗ್ತಾ ಇದ್ದಾರೆ, ಅವರೇ ಬರ್ತಾ ಇದ್ದಾರೆ. ನಾವು ಕೂಡ ಕಳೆದ ಸಾರಿ ಇದು ಬಂದಿದ್ದು ಹೇಳಿದ್ವಿ ಬದಲಾವಣೆ ಮಾಡಿ ಅಂತ, ಮಾಡ್ಲಿಕ್ಕೆ ಆಗಿಲ್ಲ ಅವ್ರಿಗೆ. ಈ ಸಾರಿ ಕಟ್ಟುನಿಟ್ಟಾಗಿ ಯಾರು ಭಾಗವಹಿಸಿದಾರ ಅವ್ರಿಗೆ ಅವಕಾಶನ ಅಲ್ಲಿ ಕಲ್ಪಿಸಬಾರ್ದು. ಮತ್ತು ಹೊಸ ಹೊಸವರಿಗೆ, ಹೊಸ ಹೊಸ ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ಅವ್ರಿಗೆ ಅವಕಾಶ ಕೊಟ್ಟರೆ ಈ ಉತ್ಸವದ ಉದ್ದೇಶ ಸಫಲ ಆಗ್ತದೆ. ಅದು ಕೂಡ ನಮ್ಮ ಉದ್ದೇಶ ಆಗಿದೆ. ಸೊ ಇನ್ನು ನ್ಯಾಷನಲ್ ಬಗ್ಗೆ ಶಾಸಕರು ಹೇಳಿದ್ದಾರೆ, ಅದು ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಇರೋದ್ರಿಂದ ಅದನ್ನ ಪ್ರಯತ್ನ ಮಾಡೋದು. ಬ್ರಿಡ್ಜ್ ಇರ್ಬೋದು, ಲೈಟ್ ಇರ್ಬೋದು, ಜೊತೆಗೆ ಬಸ್ ಸ್ಟ್ಯಾಂಡ್ ಕೂಡ ಹೇಳಿದ್ರು ಅವರು, ಇನ್ನೊಂದು ಹದಿನೈದು ನಿಮಿಷಗಳಲ್ಲಿ ಅಥವಾ ಒಂದು ತಿಂಗಳಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತ. ಸೊ ನಿಮಗೆಲ್ಲ ಹೆಚ್ಚು ಕಮ್ಮಿ ಪರಿಹಾರ ಮಾಡುವಂತ ಭರವಸೆಯನ್ನೇ ನೀಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಇದು ಉತ್ಸವ ಯಶಸ್ವಿ ಆಗಬೇಕು, ಮಾದರಿ ಆಗಬೇಕು. ಬೇರೆ ಉತ್ಸವಕ್ಕೆ ನಮ್ಮದು ಮಾದರಿ ಆಗ್ಬೇಕು ಅನ್ನೋ ರೀತಿಯಲ್ಲಿ ನಾವು ಉತ್ಸವ ಮಾಡಬೇಕಾಗಿದೆ. ಸರ್ಕಾರ ಉತ್ಸವ ಮಾಡ್ತೇವೆ ಅಷ್ಟೇ, ಆದ್ರೆ ನಿಮ್ಮ ಸರ್ಕಾರ ಸಹ ಎಲ್ಲ ಯಶಸ್ವಿ ಆಗಲ್ಲ. ನೀವು ಅದಕ್ಕೆ ಪ್ರೋತ್ಸಾಹ ಮಾಡಬೇಕು, ಜನರಲ್ಲಿ ಬರಬೇಕು, ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಯಶಸ್ವಿ ಆಗ್ತದೆ. ಬಹಳ ಸಾರಿ ಕೇಳಿ ಬೆಳಗಿನ ಕಾರ್ಯಕ್ರಮದಲ್ಲಿ ಯಾರು ಇರೋಲ್ಲ. ಅಂದ್ರೆ ಯಾರು ಯಾರಾದ್ರೂ ಬಹುಶಃ ಯಾರು ಇರೋಲ್ಲ, ಪಾಪ ಅವ್ರ ಪಾಡಿಗೆ ಅವರು ಮಾಡಿ ಹೋಗ್ತಾರೆ. ಅದಕ್ಕೆ ನಿಮ್ಮಿಂದನೂ ಸಹಕಾರ ಬೇಕು, ನಮ್ಮಿಂದ ಏನ್ ಸಾಧ್ಯ ನಾವು ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಅದ್ರ ಜೊತೆಗೆ ಕಳೆದ ಎರಡು ವರ್ಷದಿಂದ ಐದು ಕೋಟಿಯನ್ನ ಕೊಡ್ತಾ ಇದ್ದೀವಿ ಕಿತ್ತೂರು ಉತ್ಸವಕ್ಕೆ. ಹಿಂದೆ ಯಾವುದೇ ಸರ್ಕಾರ, ಯಾವುದೇ ಮಂತ್ರಿಗಳಿಗೂ ವಿಶೇಷ ಮುತುವರ್ಜಿ ವಹಿಸಿ ಐದು ಕೋಟಿಯನ್ನು ಕೊಟ್ಟಿಲ್ಲ. ಹಿಂದೂ ಕೂಡ ಐದು ಕೋಟಿ ಕೊಟ್ಟಿದ್ದು, ಈ ಸಾರಿ ಕೂಡ ಐದು ಕೋಟಿ ನಡೀತಾ ಇದೆ. ಮುಂದೂ ಕೂಡ ಕೊಡ್ತೀವಿ. ಬಹುಶಃ ಇದ್ರ ಬಗ್ಗೆ ಯಾರೋ ಒಬ್ರು ಚಕಾರ ಒಬ್ರು ಕೂಡ ಹೇಳಿದಿಲ್ಲ. ಹೆಚ್ಚು ವಿರೋಧ ಆಗ್ತಾ ಇತ್ತು ಹೊರತಾಗಿ ನಾವು ಮಾಡಿದಂತ ಕೆಲಸ ಯಾರೋ ಒಬ್ರು ಕೂಡ ಪ್ರಸ್ತಾಪ ಮಾಡಿದ್ರು, ಅದೊಂದು ವಿಶೇಷ.
ಶಾಸಕ Babasaheb Patil ಮಾತನಾಡಿ, ಕಿತ್ತೂರಿನ ಚೆನ್ನಮ್ಮನ ಉತ್ಸವ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ಬಾರಿ ಸ್ಥಳೀಯರಿಗೆ ಸಿಂಹ ಪಾಲು, ಸ್ಥಳೀಯ ಕಲಾವಿದರಿಗೆ ಅವಕಾಶ ಸಲ್ಲಿಸಲಾಗುವುದು ಎಂದರು.
ಹಿಂದಿನ ಉತ್ಸವದಲ್ಲಿ ಆದಂಥ ಸ್ವಲ್ಪ ಅಡಚಣೆಗಳಾಯಿತು, ಬೇಡ ಮುಂದೆ ಹೆಂಗೆ ಮಾಡ್ಬೇಕನ್ನುವಂಥದ್ದನ್ನು ಸಲಹೆ ಸೂಚನೆಗಳು ಸಾಕಷ್ಟು ಕೊಟ್ಟಿದ್ದೀರಿ. ಅದರಾಗ ಉಸ್ತುವಾರಿ ಸಚಿವರು ಏನೇನು ಸಾಧ್ಯ ಅಕ್ಕ ಕೂತ್ ಮಾತಾಡಿ ಅವಕ್ಕೆ ಆನ್ಸರ್ ಮಾಡುವಂಥದ್ದು ಹೇಳಿದ್ರು. ಜ್ಯೋತಿ ಬಹುತೇಕ ಅದು ಮಾತಾಡಿದೆವು, ಅದು ಕರೆಕ್ಷನ್ ಆಗ್ತೈತೆ ಅದು. ಯಾಕಂದ್ರೆ ಅಲ್ಲಿ ಅವ್ರು ಎಂಟು ಗಂಟೆಗೆ ಬರ್ತಿದ್ರು, ಬ್ರೇಕ್ಫಾಸ್ಟ್ ಮಾಡಿ ಹೊಟ್ಟೆ ಹಸಿತಿದ್ವು ಅವ್ರು ಒಂದು ಗಂಟೆಗೆ ಬರೋದು. ಆದ್ರೆ ಅವ್ರು ಅವ್ರಿಗೆ ಟೈಮಿಂಗ್ ಲೇಟ್ ಕೊಡ್ತಾವು, ಅಲ್ಲಿ ಸಾಮಾನು ಪೇಟೆಗೆ ಬಂದು ಬಿಡ್ತಾವ ಅವ್ರು. ನೀವು ಹೋಗಿ ನಿಜಂಕಿ ಮಠದ ಮಠ ಹಚ್ಚ್ರಿ. ಹ್ಞೂ ಅದನ್ನ ಅಷ್ಟ ಮಾಡ್ರಿ. ಕಡೆಗೆ ಬಂದು ಒಂದು ಗ್ಲಾಸ್ ಜ್ಯೂಸ್ ಕೊಟ್ಟು ಅವ್ರನ್ನ ಅಲ್ಲಿ ದಂಡಿ ಮಠ ಹಚ್ಚ್ರಿ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅದ್ರ ಜೋಡಿ ಸ್ಟ್ರೀಟ್ ಲೈಟ್ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಆಲ್ರೆಡಿ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಆಗೈತಿ, ಬರೀ ಪೋಲ್ಸ್ ಇನ್ಸ್ಟಾಲ್ ಮಾಡುವುದವು. ಬಹುತೇಕ ಕೆಲವೇ ದಿವಸದಾಗ ಅದನ್ನ ಇನ್ಸ್ಟಾಲ್ ಮಾಡುವಂಥ ಕೆಲಸ ಆಗ್ತದೆ. ಆಮೇಲೆ ರೂಪಕಗಳ ಬಗ್ಗೆ ಭಜಂತ್ರಿ ಮೇಡಮ್ ಬಹುತೇಕ ಅವ ಅದಾವು ರೂಪಕಗಳು ಚೇಂಜ್ ಮಾಡುವಂಥವು. ಅದನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಹೊಸ ರೂಪಕಗಳು ಅವಕಾಶ ಮಾಡಿ ಕೊಡ್ಬೇಕಂತ. ಬಟ್ ಈ ಸಲ ಸ್ವಲ್ಪ ಚೇಂಜಸ್ ಮಾಡ್ಕೊಳಕ್ಕೆ ಇನ್ನೂ ಒಂದು ಮೀಟಿಂಗ್ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಕರೀತಾರೋ, ಆಗ ಏನೇನು ಚೇಂಜಸ್ ಮಾಡ್ಕೊಳಕ್ಕೆ ಎಷ್ಟು ಸಾಧ್ಯ ಐತಿ ಲೋಕಲ್ ಅವ್ರನ್ನ ಒಳಗೊಂಡು ಅದನ್ನ ಚೇಂಜ್ ಮಾಡಕ್ಕೆ ಪ್ರಯತ್ನ ಮಾಡುವಂಥ ಕೆಲಸ ಮಾಡಿ. ಆಮೇಲೆ ಸಾಕಷ್ಟು ಮಂದಿ ಹೇಳತ್ತಾರೆ ಬಿಲ್ಲ ಅದ ಇದು ಅಂತ. ಆಯ್ತು, ಹೋದ ಸಲ ಭಾಳ ವಿಜೃಂಭಣೆಯಿಂದ ಮಾಡ್ಬೇಕಾದ್ರೆ ಸ್ವಲ್ಪ ಎಕ್ಸಸ್ ಹೋಯ್ತು. ಆದ್ರೆ ಈ ಸಲ ಅದನ್ನು ಕೂಡ ಮಾತಾಡಿದೆವು. ಆ ಬಜೆಟ್ ಏನು ನಮ್ಗೆ ಬರ್ತೈತೆ ಮೊದಲೆಲ್ಲ ಕುಲ್ಲ ಮಾಡಿ ಇದಂಥ ಬಜೆಟ್ ಉತ್ಸವ ಮಾಡೋಣ ಅಂತ ಅನ್ನುವಂಥ ವಿಚಾರ ಮಾಡಿದೆವು. ಒಂದು ಡೆಫಿನೆಟ್ ಆಮೇಲೆ ಡಿಪೋ ಬಗ್ಗೆ ಕೂಡ ನಿನ್ನೆ ಮೊನ್ನೆ ಚರ್ಚೆ ಮಾಡಿದೆವು. ಬಹುತೇಕ ಒಂದು ಡೀಸೆಲ್ ಬಂಕ್ ಕುಂಡ್ರಸತ್ತಾರು, ಇನ್ನೊಂದು ಹದಿನೈದು ದಿವಸದಾಗ ಆಗ್ತೈತಿ. ಬರುವಂಥ ದಿವಸದಾಗ ಓಪನ್ ಮಾಡೋಣ ಅಂದ್ರೆ ಓಪನ್ ಹಂಗೆ ಮಾಡಬೇಡ್ರಿ, ಒಂದು ಹದಿನೈದು ಬಸ್ ಕೊಡ್ರಿ ಮಾಡ್ರಿ ಹೊಸವ ಅಂತ ಹೇಳಿದ್ದೀನಿ. ಅದನ್ನ ಹದಿನೈದು ಬಸ್ ಎಂದ ನಿಲ್ಲಿಸ್ತಾರ ಅಂತ ಚಾಲು ಮಾಡೋದು. ಹಳೆ ಬಸ್ ಬರ್ತಾವ ಉತ್ಸವ ಒಳಗೆ, ಅದನ್ನ ಅಲ್ಲಿ ಮಾಡೋಣ. ಅದನ್ನ ಅದ್ರದ್ದೇನಿಲ್ಲ, ಜಸ್ಟ್ because ಆ ಡೀಸೆಲ್ ಬಂಕ್ ಸಲುವಾಗಿ ವಿಳಂಬ ಆಗೈತಿ. ಆಮೇಲೆ ಬ್ರಿಡ್ಜ್ ಹಾಗೂ ಲೈಟಿಂಗ್ ಬಗ್ಗೆ ಆಯ್ತು. ಅದು ಆ್ಯಕ್ಚುಲಿ ಯಾವುದು ಸ್ಟೇಟ್ ಹೈವೇ, ನಮ್ಮ ರಾಜ್ಯ ಸರ್ಕಾರದಿಂದಂಥದ್ದು. ಈಗ ಆಲ್ರೆಡಿ ನ್ಯಾಷನಲ್ ಹೈವೇ ಅಥಾರಿಟಿ ಅವರು ಅದನ್ನು ಪ್ರಪೋಸಲ್ ಮಾಡಿ ಅಲ್ಲಿ ಅಂಡರ್ ಪಾಸಿಗೂ ಕಳಿಸಿದರು. ಮತ್ತು ಲೈಟಿಂಗ್ ಡೊಂಬರ್ಕೊಪ್ಪ ಹೈವಿಂದ ಹಿಡ್ಕೊಂಡು ಇಲ್ಲಿ ತಿಮ್ಮಾಪುರ ಇದ್ರ ಮಟನು ಎರಡು ಕಳಿಸಿದಾರೆ. ಅಲ್ಲಿ ಆ ಪ್ರಾಜೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ರಿಂದ ಸ್ವಲ್ಪ ವಿಳಂಬ ಆಗತೈತಿ. ಆಲ್ರೆಡಿ ನಾನಾ ಖುದ್ದಾಗಿ ಎರಡು ಮೂರು ಸಲ ಹೋಗಿ ಬಂದೆ ಹೆಡ್ ಆಫೀಸ್. ಆಮೇಲೆ ಪೂರ್ವಭಾವಿ ಮೀಟಿಂಗ್ ಕೂಡ ಸ್ವಲ್ಪ ಮುಂದೆ ಮಾಡ್ಬೇಕಂತಂದ್ರು. ಎರಡು ನೂರನೇ ವರ್ಷದ ಇದ್ದಿದ್ರಿಂದ ಒಂದು ವರ್ಷ, ಹೋದ ವರ್ಷ ಒಂದು ತಿಂಗಳು ಮೊದಲು ಮಾಡಿದ್ವಿ. ಇಲ್ಲ ರೆಗ್ಯುಲರ್ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ದಾಗ ಮಾಡ್ತಿದ್ವು. ಬಟ್ ಮುಂದಿನ ವರ್ಷದಾಗ ಸ್ವಲ್ಪ ಜಲ್ದಿನ ಮಾಡಿ ಅದನ್ನು ಅದಕ್ಕೆ ಏನೇನು ಬೇಕಾಗೋ ಅದನ್ನು ಹಿರಿಯ ಅಧಿಕಾರಿಗಳಿಗೆ ಹೇಳಿ ಅದನ್ನು ಸಾಲ್ವ್ ಮಾಡುವಂಥ ಕೆಲಸನೂ ಆಗ್ತದೆ. ಅದ್ರ ಜೊತೆ ವಿಶ್ ವಿಚಾರ ಸಂಕಿರಣದ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ವಿ. ಎಸ್, ಹೋದ ಸಲ ಕೂಡ ಸಾಕಷ್ಟು ಹುಡುಗರನ್ನು ತಂದು ನಿಂದಿರಿಸಿದ್ವಿ. ಯಾಕಂದ್ರೆ ವಿಚಾರ ಸಂಕಿರಣ ಒಂದು ಅಪಮಾನ ಆಗುವಂಥ ಸ್ಥಿತಿ ಆಗಿ ಬರ್ತದೆ. ಭಾಳಷ್ಟು ಸಾಹಿತಿಗಳು ಬಂದಿರ್ತಾರು, ಮುಂದೆ ಕುಂಡ್ರವ್ರೇ ಇರೋದು. ಅದಕ್ಕೆ ಬೈಲಹೊಂಗಲ ಕಾಲೇಜಿನಿಂದ ಆ ಕಡೆ ಈ ಕಡೆ ಎಲ್ಲ ಮಂದಿ ಬಂದು ತಂದು ಕುಂಡ್ರಿಸಿದ್ವಿ. ಅದು ಬಹುತೇಕ ಒಂದು ಲಾಸ್ಟ್ ಇಯರ್ ಅದು ಮಹಿಳಾ ಗೋಷ್ಠಿ ಕುಂತರು, ಈ ಕಡೆ ಶಿಫ್ಟ್ ಆಗಲಿಲ್ಲ. ಅದನ್ನು ಕೂಡ ಈ ವರ್ಷ ಮತ್ತೆ ಅದನ್ನು ರೆಸ್ಟ್ರಿಕ್ಟ್ ಮಾಡಿ ಆ ಎಲ್ಲ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕರ್ತಂದ ಆ ವಿಚಾರಗಳು ಕೊಡುವಂಥ ಕೆಲಸ ಮಾಡ್ತೇವೆ.
ಇದಕ್ಕೂ ಮುನ್ನ ಕಿತ್ತೂರಿನ ಜನರು ಮಾತನಾಡಿ, ಸಂಚಾರ ಸಂಕಿರಣದಲ್ಲಿ ಭಾಗವಹಿಸುವ ಸಾಹಿತಿಗಳ ಪುನರಾವರ್ತನೆ ಆಗಬಾರದು, ಹೊಸಬರಿಗೆ ಅವಕಾಶ ಸಿಗಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಸ್ತುತಪಡಿಸಲು ಕಲಾವಿದರ ಆಯ್ಕೆಯಲ್ಲಿ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಎಂದು ಒತ್ತಾಯಿಸಿದರು. ಕಾಕ್ತಿಯಲ್ಲಿರುವ ಐತಿಹಾಸಿಕ ವಾಡೆ ಸಂರಕ್ಷಿಸಬೇಕು. ರಾಷ್ಟ್ರೀಯ ಹೆದ್ದಾರಿ ಬದಿಯ ಚೆನ್ನಮ್ಮನ ಪುತ್ಥಳಿಯಿಂದ ಕೋಟೆಯವರೆಗೆ ಸಮರ್ಪಕ ಬೆಳಕಿನ ವ್ಯವಸ್ಥೆ ಮಾಡಬೇಕು. ಧ್ವನಿವರ್ಧಕ ವ್ಯವಸ್ಥೆ ಉತ್ತಮವಾಗಲಿ. ಟೆಂಡರ್ ಮೂಲಕವೇ ಗುತ್ತಿಗೆದಾರರಿಗೆ ಕೆಲಸದ ಹಂಚಿಕೆ ಮಾಡಬೇಕು ಎಂದರು.
ಗ್ರಂಥನ ಬರೆದಿದ್ರು. ಆ ಕಾರಣ ಹೋದ ವರ್ಷ ನಮಗ ಸನ್ಮಾನ ಮಾಡಕ್ಕೆ ಇಪ್ಪತ್ತ್ ಮೂರಕ್ಕೆ ಅಂತೇಳಿ ಅರ್ಜಿ ಕೊಟ್ಟಿದ್ದು, ಅದನ್ನ ಇಪ್ಪತ್ತೈದಕ್ಕೆ ಅಂತ ಹೇಳ್ಕಾರ ಮಾಡಿದ್ರು. ಅದು ನಮ್ಮ ಬೆಳಗಾವಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಹಂಗಾರೆ ನಾವು ಮಾಡ್ತೇವೆ ಅಂತ ಹೇಳಿ. ಮತ್ತೆ ಈ ವರ್ಷ ನಾವು ವಿಧಾನಸೌಧದೊಳಗನು ಮನವಿಯನ್ನು ಕೊಟ್ಟಿರ್ತೇವೆ. ಅದು ಪ್ರತಿ ವರ್ಷ ಇಪ್ಪತ್ತ್ ಮೂರಕ್ಕೆ ಅವ್ರಿಗೆ ಸಂಸ್ಥಾನಿಕರಿಗೆ ಆ, ಅವ್ರನ್ನ ಸನ್ಮಾನ ಮಾಡ್ಬೇಕಂತ ಹೇಳಿ ಅವರು ನಮಗೊಂದು ಲೆಟರ್ನ ಕಳಿಸಿದ್ದಾರೆ ಜಿಲ್ಲಾಧಿಕಾರಿಗಳಿಗೂ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರಿಗೂ. ಮತ್ತು ಈಗ ನಾವು ನಮ್ಮ ಶಾಸಕರಿಗೂ ಭೇಟಿಯಾಗಿ ನಾವು ಆ ಮನವಿಯನ್ನ ಆ, ಕೊಡ್ತೀವಿ ಕೊಡ್ತೀವಿ. ಮತ್ತು ನಾವು ಕಿತ್ತೂರು ಸಂಸ್ಥಾನ ರಾಜಮನೆತನದ ವಂಶಸ್ಥರು. ಮತ್ತು ನಮ್ಗ ಏ, ಕಿತ್ತೂರು ಉತ್ಸವದ ಜ್ಯೋತಿ ಅವು ನಮ್ಮೂರವರೆಗೆ ಆಗಿ ಹೋಗ್ತಿರ್ತಾವ. ನಮ್ಮನ್ನು ಒಳಗೆ ಊರಾಗ ತರ್ಬೇಕಂತ ಹೇಳ್ಕೊಂಡು ನಾವು ಜಿಲ್ಲಾ ಆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದು. ಅವರು ನಮಗ ಬರಕ ಅವಕಾಶ ಮಾಡಿ ಕೊಟ್ಟಿದ್ರು. ನಮ್ಮ ಊರಾಗ ಅತಿ ವಿಜೃಂಭಣೆಯಿಂದ ಅದನ್ನ ಜ್ಯೋತಿಯನ್ನ ಬೆಳಗಿಸಿ ಅದನ್ನ ಬಹಳಷ್ಟು ವಿಜೃಂಭಣೆಯಿಂದ ಆ, ಇದನ್ನು ಮಾಡಿಸಿ ಮಾಡಿದ್ರು. ಆದ ಪ್ರಕಾರ ನಮ್ಗೆ ಪ್ರತಿ ವರ್ಷ ಊರಾಗ ಬಂದು ಕಲ್ಮೇಶ್ವರ ಗುಡಿಗೆ ಬಂದ ಆ, ಹೋಗ್ಬೇಕು. ಎಲ್ಲ ಹೆಣ್ಮಕ್ಳು ಆರತಿ ಕುಂಕುಮಗಳನ್ನ ಮಾಡ್ತಾರು. ಮತ್ತ ಇದರಂತೆ ನಾವು ಕಿತ್ತೂರ ಮಲಸಾಜಿ ದೇಸಾಯಿ ವಂಶಸ್ಥರು ಮತ್ತು ರಾಣಿ ಚೆನ್ನಮ್ಮ ಅವರು ಬರ್ಬೇಕಾದ್ರೆ ದೇಸಾಯಿ ಅವರು, ಮಲಸಾಜಿ ದೇಸಾಯಿ ಅವರ ಆ, ಪತ್ನಿಯಾಗಿ ಬಂದಾರ. ಅವ್ರು ಹೋರಾಡಿದರು. ಈ ಶಿವದಲ್ಲಿನೂ ಅವರ ಸಂಕಲ್ಪ ಬೆಳೆದೈತಿ. ಆದ್ರ ಈಗ ಅವ್ರದ ಮಲಸಾಜಿ ದೇಸಾಯಿ ಅವ್ರದಾನ ಭಾವಚಿತ್ರ ಇಲ್ಲ, ಅವರ ಪುತಳ ಇಲ್ಲ ಅಂತ ಜನ ನಮ್ಮನ್ನೇ ಕೇಳ್ತಾರ. ನಮಗೂ ಆದ್ರ ಇದಿಲ್ಲ. ನಾವು ಈಗ ಇದ್ರೊಳಗೆ ಬಂದೆವು, ನಮ್ಗೆ ಅದ್ರ ಮಾಹಿತಿ ಇಲ್ಲ. ಮತ್ತು ನಮ್ಮ ಶಾಸಕರು ಇರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗೆ, ನಮ್ಮ ಆ, ಜಿಲ್ಲಾಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ಎಲ್ಲರೂ ಅದಕ್ಕೆ ಪಾಲ್ಗೊಂಡ ಅದನ್ನ ಜವಾಬ್ದಾರಿಯಿಂದ ಮಾಡ್ಬೇಕಂತ ಹೇಳಿ ನಾನು ನನ್ನ ನಮ್ಮಲ್ಲಿಂದ ಕಳಕಳಿಯಿಂದ ಬೇಡಿಕೊಳ್ತೇನೆ. ನಾವು ಶಂಕರಗೌಡ ಸಂಗೌಡ ಪಾಟೀಲ್ ಗಂಟು.
ಕೋಟೆ ಆವರಣಕ್ಕೆ ಬರುವವರಿಗೆ ಸಮರ್ಪಕ ಬೆಳಕಿನ ವ್ಯವಸ್ಥೆ ಮಾಡಬೇಕು. ಮುಂದಿನ ವರ್ಷ ಮೂರು ತಿಂಗಳ ಮುಂಚೆಯೇ ಶಾಸಕರ ನೇತೃತ್ವದಲ್ಲಿ ಉತ್ಸವದ ಪೂರ್ವಭಾವಿ ಸಭೆ ಕರೆದು ಚರ್ಚಿಸಬೇಕು. ಕಾಟಾಚಾರದ ಉತ್ಸವ ಮಾಡುವ ಬದಲಿಗೆ ಸ್ಥಳೀಯರ ಸಲಹೆಗಳನ್ನು ಅನುಷ್ಠಾನಗೊಳಿಸಬೇಕು. ಕಿತ್ತೂರು ಪೂರ್ಣ ಪ್ರಮಾಣದ ತಾಲೂಕು ಆಗಬೇಕಾದ್ರೆ ಎಲ್ಲ ಇಲಾಖೆಗಳ ಕಚೇರಿಗಳು ಸ್ಥಳಾಂತರಗೊಳ್ಳಬೇಕು ಎಂದರು. Vinod Kolkar, K M M Kannada news, Belagavi.